Bigg Boss drone Pratap arrest ಆಗಿದ್ದಾರಾ? ಏನಿದೆ ಸುದ್ದಿ? ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಡ್ರೋನ್ ಪ್ರತಾಪ್ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ಸಾಕಷ್ಟು ಹೊಸ ವಿಷಯಗಳಿಂದ ಬಂದಂಥವ್ರು, ಹಾಗೆ ವಿವಾದಾತ್ಮಕಗಳಿಂದ ಕೂಡ ಬಿಗ್ ಬಾಸ್ ಒಳಗೆ ಎಂಟ್ರಿಯಾಗಿ ಇಂದು ಹೊರಗಡೆ ಬಂದಿದ್ದಾಗ ಸಾಕಷ್ಟು ಪಾಸಿಟಿವ್ನೆಸ್ಸಿಂದ ಹೊರಗೆ ಬಂದಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಇಂಥ ಡ್ರೋನ್ ಪ್ರತಾಪ್ ಅವರು ಅರೆಸ್ಟ್ ಆಗೋದು ಕಾರಣ ಏನು ಅಂತಂದರೆ, RR ನಗರ ಪೊಲೀಸ್ ಠಾಣೆಯಲ್ಲಿ ನಿನ್ನೆ ಇವರ ವಿರುದ್ಧ ಈಗ ಪ್ರಕರಣ ಕೂಡ ದಾಖಲಿಸಿದ್ದಾರೆ ಸಾರಂಗ್ ಮಾನೆ ಅವರು. ಸಾರಂಗ್ ಮಾನೆ ಅವರಿಗೆ ಬರೋಬ್ಬರಿ 5 ಡ್ರೋನ್ಗಳಿಂದ ಮೋಸ ಮಾಡಿದ್ದಾರೆ ಅಂತಲೂ ಕೂಡ ಹೇಳಲಾಗಿದೆ. 5 ಡ್ರೋನ್ಗಳು ಕೂಡ ಕಳಪೆ ಮಟ್ಟದ್ದು ಕೊಟ್ಟಿದ್ದು 35 ಲಕ್ಷ ನನಗೆ ಸ್ಕ್ಯಾಮ್ ಮಾಡಿದ್ದಾರೆ ಅಂತ ಹೇಳಿ ಈಗಾಗಲೇ ಪ್ರಕರಣವನ್ನು ದಾಖಲಿಸಿದ್ದಾರೆ. ಪ್ರತಾಪ್ ಅವರು ಬಂದು ಎಲ್ಲದೂ ಸರಿಪಡಿಸ್ಕೊಳ್ತಾರೆ ಅಂತ ನಾನು ಅಂದುಕೊಂಡಿದ್ದೆ. ಅವರು ಸರಿಪಡಿಸ್ಕೊಳ್ಳೋದು ಯಾವುದೇ ಲಕ್ಷಣಗಳು ಕಾಣ್ತಾ ಇಲ್ಲ. ಆ ಕಾರಣಕ್ಕಾಗಿ ಇವ್ರನ್ನ ಈ ಕೂಡಲೇ ಬಂಧಿಸಬೇಕು ಅಂತ ಹೇಳಿ NCR ಕೂಡ ದಾಖಲಿಸಿದ್ದಾರೆ RR ನಗರ ಪೊಲೀಸ್ ಠಾಣೆಯಲ್ಲಿ ಅಂತಲೂ ಕೂಡ ಹೇಳಿದ್ದಾರೆ. ಇದಕ್ಕಾಗಿ ಸದ್ಯ ಡ್ರೋನ್ ಪ್ರತಾಪ್ ಅವರು ದೊಡ್ಡ ಇದೊಂದು ಶಾಕಿಂಗ್ ಸುದ್ದಿಯನ್ನು ಕೇಳಿ ಬೆಚ್ಚಿ ಬಿದ್ದಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಹೌದು, ಹಾಗಾದರೆ ಡ್ರೋನ್ ಪ್ರತಾಪ್ ಬಗ್ಗೆ ನೀವೇನಂತೀರಿ? ದಯವಿಟ್ಟು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಡ್ರೋನ್ ಪ್ರತಾಪ್ ಅವರು ಮೋಸ ಮಾಡಿರ್ಬೋದಾ ಇಲ್ವಾ ಎಂಬುದು ಕೂಡ ತಿಳಿಸಿ. ಮತ್ತಷ್ಟು ವಿಡಿಯೋಗಳೊಂದಿಗೆ ತಿರುಗಿ ಭೇಟಿಯಾಗೋಣ. ಧನ್ಯವಾದ.